ನಮಸ್ತೆ ವೀಕ್ಷಕರೇ, IHMO live ನ್ಯೂಸ್ಗೆ ಸ್ವಾಗತ. ತಾಲೂಕು ಆಡಳಿತದಿಂದ ಅದ್ದೂರಿಯಾಗಿ ನಡೆದ ಸಂವಿಧಾನ ದಿನಾಚರಣೆ. ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಅದ್ದೂರಿಯಾಗಿ ಸಂವಿಧಾನ ದಿನಾಚರಣೆಯನ್ನು ಆಚರಿಸಲಾಯಿತು. ನಗರದ ಪ್ರವಾಸಿ ಮಂದಿರದಿಂದ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ರವರು ಮೆರವಣಿಗೆಗೆ ಚಾಲನೆಯನ್ನ ನೀಡಿದರು. ಮೆರವಣಿಗೆಯಲ್ಲಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರದ ಜೊತೆಗೆ ರಾಷ್ಟ್ರಧ್ವಜವು ರಾರಾಜಿಸಿದವು. ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಮೆರವಣಿಗೆಯ ನಂತರ ತಾಲೂಕು ಪಂಚಾಯಿತಿಯ ಸಭಾಂಗಣದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ರವರು ಮಾತನಾಡಿ, ಇಂದು ಭಾರತದ ಸಂವಿಧಾನ ದಿನಾಚರಣೆ. ವಿಶ್ವದಲ್ಲಿಯೇ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಎಂಬ ಹೆಗ್ಗಳಿಕೆಯನ್ನು ಹೊಂದಿರುವ ದೇಶ ನಮ್ಮದು. ಈ ಪ್ರಜಾಪ್ರಭುತ್ವದ ಮೂಲಾಧಾರವೇ ನಮ್ಮ ದೇಶದ ಸಂವಿಧಾನ. 1949ರ ನವೆಂಬರ್ 26ರಂದು ಸಂವಿಧಾನವನ್ನು ಅಂಗೀಕರಿಸುವ ಮೂಲಕ ನಮ್ಮ ದೇಶವು ಸಂವಿಧಾನವನ್ನು ಅಳವಡಿಸಿಕೊಂಡ ಪ್ರಮುಖವಾದ ದಿನ. ಆದ್ದರಿಂದ ನವೆಂಬರ್ 26ರಂದು ಭಾರತ ಸಂವಿಧಾನ ದಿನವನ್ನಾಗಿ ಆಚರಿಸಲಾಗುತ್ತದೆ. ಸಂವಿಧಾನ ರಚನೆಗೆ ಡಾಕ್ಟರ್ BR Ambedkar ಅವರ ಶ್ರಮ, ತ್ಯಾಗ, ಅವರ ಹೋರಾಟವನ್ನು ಹಾಗೂ ಅವರ ಕೊಡುಗೆಯನ್ನು ನೆನೆಯುವ ಮೂಲಕ ಸಂವಿಧಾನದ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಸಲ್ಮಾನ್ ಪಾಷಾ, IHMO live news, Chintamani.
ಯಾಕಂತಂದ್ರೆ ಯಾವತ್ತೂ ಮರಿಬಾರ್ದು. ಇತಿಹಾಸ ಮರೆದವರು ಇತಿಹಾಸನ ಸೃಷ್ಟಿ ಮಾಡೋಕ್ಕಾಗೋದಿಲ್ಲ ಅಂತೇಳಿ. ಸೊ ಅಂತ ಒಂದು ಜನಾಂಗದಲ್ಲಿ ಅಂತ ಒಂದು ಬದುಕಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂಥ ಎಲ್ಲ ಹಿಂದುಳಿದ ವರ್ಗದ ಕ್ಯಾಸ್ಟ್ಗಳು, ಅಂದ್ರೆ ಅಸ್ಪೃಶ್ಯರು ಅವಾಗ ಏನಿದ್ರು ಅಂತವ್ರನ್ನ ಅನ್ಟಚಬಲ್ಸ್ ಅಂತೇಳಿ ಮುಟ್ಸ್ಕೊಳ್ತಾ ಇರಲ್ಲ. ಸೊ ಇಂಥ ಇದರಲ್ಲಿ ಅದೇ ಒಂದು ಇಳುವ ಕ್ಯಾಸ್ಟ್ ಅಲ್ಲಿ ಇರ್ತಕ್ಕಂಥವ್ರು ಮತ್ತೆ ಪುಲಿಯ ಜನಾಂಗದಲ್ಲಿ ಸೇರಿರ್ತಕ್ಕಂಥವ್ರು ದಾಕ್ಷಾಯಿಣಿ ವೇಲಾಯುಧನ್ ಅಂತ ಹೇಳ್ಬಿಟ್ಟು. ಸೊ ದಾಕ್ಷಾಯಿಣಿ ವೇಲಾಯುಧನ್ನು ಮೊಟ್ಟ ಮೊದಲ ರೌಕೆ ತಟ್ಟಿರ್ತಕ್ಕಂಥ ಮೊಟ್ಟ ಮೊದಲ ಜನಾಂಗದ ಮಹಿಳೆ. ಏನ್ ಹೆಂಗಿರ್ತದೆ ಅಲ್ಲ, ಯೋಚನೆ ಮಾಡಿ. ಮೊಟ್ಟ ಮೊದಲ ರೌಕೆ ತಟ್ಟಿರ್ತಕ್ಕಂಥ ಮಹಿಳೆ ಮತ್ತು ಮೊಟ್ಟ ಮೊದಲ SLC pass ಆಗಿರ್ತಕ್ಕಂಥ ಅಸ್ಪೃಶ್ಯ ಮಹಿಳೆ. ಅವಳು ಡಿಗ್ರಿ ಕೂಡ ಮದ್ರಾಸಲ್ಲಿ ಪಾಸ್ ಮಾಡ್ಕೊಳ್ತಾಳೆ. ವೇಲಾಯುಧನ್ ಅನ್ನೋವ್ರ ಜೊತೆ ಮದುವೆ ಆಗ್ತದೆ, ಅವರು MP ಆಗ್ತಾರೆ. ಸೊ ಇಂಥ ಮಹಿಳೆ ಭಾರತದ ಸಂವಿಧಾನದ ಕರಡು ರಚನಾ ಸಭೆಯಲ್ಲಿ ಅವರು ಕೂಡ ಅಲ್ಲಿ ಭಾಗವಹಿಸ್ತಾರೆ. 15 ಜನ ಮಹಿಳೆಯರು, 15 ಜನ ಮಹಿಳೆಯರಲ್ಲಿ ನಮ್ಮ ದಾಕ್ಷಾಯಣಿ ವೇಲಾಯುಧನ್ ಅಂತವನವರು ಕೂಡ ಆ ಸಂವಿಧಾನ ರಚನಾ ಸಭೆಯಲ್ಲಿ ಇರ್ತಾರೆ. ಸೊ ಇವೆಲ್ಲ ಇತಿಹಾಸಗಳು. ಸೊ ಇತಿಹಾಸ ಅದಕ್ಕೆ ನಾವೇನು ಅಂತಂದ್ರೆ, ಇಷ್ಟು ಜನ ಯೂತ್ಸ್ ಇದೀವಿ, 35 ವರ್ಷ ಒಳಗಡೆ ಇರ್ತಕ್ಕಂಥವ್ರು 65% ನಾವು ಯುವಕರಿದ್ದೀವಿ. ಭಾರತ ದೇಶದಲ್ಲಿ 147 ಕೋಟಿ ಜನಸಂಖ್ಯೆ, ಪ್ರಪಂಚದ ಜನಸಂಖ್ಯೆ 850 ಕೋಟಿ, ಅದರಲ್ಲಿ 147 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಭಾರತ ದೇಶದ ನಾವು ಅತ್ಯಂತ ಯುವಕರೇ ಇದ್ದೀವಿ. ಅದಕ್ಕೆ ಹೇಳ್ತಕ್ಕಂಥದ್ದನ್ನ, ಮೂರು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದರೆ, ಸಿಂಧುವಿದ್ದರೆ, ಗಂಗೆ ಇದ್ದರೆ, ಗಿರಿ ಹಿಮಾಲಯವಿದ್ದರೆ, ಗಣ ಪರಂಪರೆ ಇದ್ದರೆ, ವೇದವಿದ್ದರೆ ಏನು ಸಾರ್ಥಕ ಮನೆಯ ಮಕ್ಕಳೇ ನಿದ್ರಿಸುತ್ತಿರುವಾಗ ಅಂತೇಳಿ. ಅಂದ್ರೆ ನಾವೆಲ್ಲ ಇನ್ನು ನಿದ್ದೆ ಮಾಡ್ತಾ ಇದೀವಿ. ಇನ್ನು ಸ್ವತಂತ್ರ ಬಂದಿದೆ ನಮ್ಗೆ, ಸಂವಿಧಾನ ಬಂದು 76 ವರ್ಷ, 74 ವರ್ಷ ಆಗಿದೆ. ಸೊ ನಾವಿನ್ನೂ ನಿದ್ದೆ ಮಾಡ್ತಾನೆ ಇದೀವಿ. ಅಂದ್ರೆ ಎದ್ದೇಳ್ಬೇಕು, ನಮ್ಮ ಭವಿಷ್ಯತ್ತನ್ನು ರೂಪಿಸ್ಕೊಳ್ಬೇಕು. ಸೊ ಇದರಲ್ಲಿ ರಾಷ್ಟ್ರ ಲಾಂಛನ ಅಂತ ಬರುತ್ತೆ. ಸಂವಿಧಾನದ ಬಗ್ಗೆ, ಸಂವಿಧಾನ ಯಾವ ರೀತಿ ರಚನೆ ಮಾಡ್ತಾರೆ ಅದ್ರ ಬಗ್ಗೆ ಎಲ್ಲ ಹೇಳ್ತಾರೆ. ಆದ್ರೆ ನಿಮ್ ಕೈಲಿರ್ತಕ್ಕಂಥ ಒಂದು ಪೀಠಿಕೆ ಇದೆಯಲ್ಲ, ಎಲ್ಲರ ಕೈಯಲ್ಲಿ ಇದೆಯಲ್ಲ, ಇದರಲ್ಲಿ ನೀವು ಪರಿಶೀಲನೆ ಮಾಡಿದಾಗ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಚಿಹ್ನೆಗಳಿದಾವೆ. ಏನಂತ ಹೇಳ್ಬೋದು ಯಾರಾದ್ರೂ? ಕಾರ್ನರ್ ಅಲ್ಲಿ ಕಾಣಿಸ್ತಾ ಇದೆಯಾ? ಒಬ್ರು.